ಲೋ ತಮ್ಮಣ್ಣಿ, ತುಂಬ ಬಾಯಾರಿಕೆ ಆಗ್ತೈತೆ, ಸ್ವಲ್ಪ ಕುಡಿಯೋಕೆ ನೀರಾದ್ರೂ ತೊಗೊಂಡು ಬರೀ ಬಾರೋ. ಏ ಹೋಗಜ್ಜಿ, ನಿನಗೆ ನೀರು ಬೇಕಿದ್ರೆ ನೀನೇ ಹೋಗಿ ತಗೋ. ಓ, ನಾವು ಆಟ ಆಡ್ತಾ ಇದ್ದೀವಿ, ನಿಮಗೆ ಕಾಣಿಸಲ್ವಾ? ಅಲ್ರೋ, ನಾನು ಹೇಳಿದ ಮಾತು ಒಂದಾದ್ರೂ ಏನಾದರೂ ಕೇಳ್ತೀರೇನೋ ನೀವು? ಹಾಂ, ಹೋಗಿ ತಗೊಂಡು ಬಾ ಅಂತಂದರೆ ತಗೊಂಬರಲ್ಲ ಅಂತ ಹೇಳ್ತೀಯ? ಹಾಂ, ಅಜ್ಜಿ ಮಾತಿಗೆ ಬೆಲೆನೇ ಇಲ್ಲ ನೋಡು. ಹ್ಞೂ ಹ್ಞೂ, ನಾನು ತರಲ್ಲ ಅಂದರೆ ತರಲ್ಲ ಅಷ್ಟೇ. ನಿಂಗೆ ಬೇಕಿದ್ರೆ ನೀನು ತಗೋ ಹೋಗು. ಏನು ಹ್ಞೂ ಹ್ಞೂ, ಹೋಗಿ ತಂದರೆ ಸರಿ, ಕಟ್ಟಿಗೆ ತಗೊಂಡು ಎರಡು ಬಾರಿಸ್ತೀನಿ ನೋಡು. ಏ ನಾನು ತರಲ್ಲ ಹೋಗಜ್ಜಿ ನೀನು ಸುಮ್ಕೆ. ಏ ಈ ಅಜ್ಜಿ ಒಬ್ಳು. ಏ ಬಾರೆ ಆಟ ಆಡೋಣ. ಅಲ್ರೋ, ನಿಮಗೆ ಬೇಕಾಗಿದ್ದೆಲ್ಲ ತಂದು ತಂದು ಕೊಟ್ಟು ನೀವು ನನ್ನ ತಲೆ ಮೇಲೆ ಕೂತಿದ್ದೀರಾ, ಹೇಳಿದ ಮಾತೇ ಕೇಳಲ್ಲ. ಹಾಂ, ಈ ಮುದುಕಿಗೆ ಒಂಚೂರು ನೀರು ತಂದು ಕೊಡಲ್ಲ ಅಂತೀರಾ? ದೊಡ್ಡವರಾದ್ಮೇಲೆ ಅದೇನು ಸಾಕ್ತಿರೋ ನಮ್ಮನ್ನೆಲ್ಲ ನೀವು. ಅಯ್ಯೋ, ಇವ್ರಿಗಂತೂ ಹೇಳಿ ಪ್ರಯೋಜನನೇ ಇಲ್ಲ. ಲೇ ಲಕ್ಷ್ಮೀ, ಲೇ ಲಕ್ಷ್ಮೀ, ಕುಡಿಯೋಕೆ ಒಂದು ಲೋಟ ನೀರು ತಂದು ಕೊಡೆ. ಅಯ್ಯೋ, ಇವಳಿಗಂತೂ ಕಿವಿನೇ ಕೇಳಿಸೋದಿಲ್ಲ. ಹಾಂ, ಜ್ಞಾನ ಅದೆಲ್ಲಿರ್ತದೋ. ಸರಿ, ನಾನೇ ಅಡುಗೆ ಮನೆಗೆ ಹೋಗಿ ನೀರು ತಗೊಂಡು ಕುಡಿತೀನಿ. ಇನ್ನೇನು ಮಾಡೋದು ಇವು? ಅಯ್ಯೋ, ಏನು ಹೇಳಿದ ಮಾತೇ ಕೇಳಲ್ಲ. ನನಗಂತೂ ಈ ಮನೆ ರೊಟ್ಟಿ ಬಡ್ದು ಬಡ್ದು ಸಾಕಾಗ್ಬಿಟ್ಟೈತೆ. ಈ ರೊಟ್ಟಿ ಬಡಿಯೋ ಬದಲು ನಮ್ಮ ಅತ್ತೆ ನೀರ್ಕೊಂಡು ಬಡ್ದಿದ್ರೆ ಚೆನ್ನಾಗಿರೋದೇನೋ.
ಏನೇ ಯಾರನ್ನೋ ಬಡಿತೀನಿ ಅಂತ ಹೇಳ್ತಾ ಇದ್ದೀಯಾ? ನನ್ನೇನಾದರೂ ಬಡಿತೀಯೇನೆ?
ಹ್ಞೂ, ಮನಸ್ಸಲ್ಲಿ ಬೆಟ್ಟದಷ್ಟು ಆಸೆ ಇದೆ ಈ ಮನೇಲಿ ಯಾರನ್ನು ಬಡಿಬೇಕು ಅನ್ನೋದು. ಏನು ಮಾಡ್ತೀರಾ, ಯಾವುದು ನಡೆಯೋದಿಲ್ಲ. ಹ್ಞೂ ಸರಿ ಬನ್ನಿ, ಅಡುಗೆ ಆಗಿದೆ, ಊಟ ಮಾಡಿಕೊಂಡು ಹೊಲದತ್ರ ಹೋಗಿವ್ರಂತೆ.
ಆಹಾ, ರೊಟ್ಟಿ ಎಣ್ಗಾಯಿ ಪಲ್ಯನ ತುಂಬ ಚೆನ್ನಾಗಿರುತ್ತೆ. ಬೇಗ ಹಾಕ್ಕೊಡು, ಹೊಟ್ಟೆ ಹಸಿತಾ ಇದೆ. ಇದೇನೇ ಇದು ರೊಟ್ಟಿ ಒಳ್ಳೆ ಹಪ್ಳ ಇದ್ದಂಗಿದೆ. ಮೆತ್ತಗಿಲ್ವೇ ಇಲ್ಲ, ತಿನ್ನೋಕ್ಕಂತೂ ಆಗ್ತಾನೇ ಇಲ್ಲ, ಹಲ್ಲುಗಳೆಲ್ಲ ಕಟುಮ್ ಕಟುಮ್ ಅಂತವೆ.
ಅಯ್ಯೋ, ನಾನು ಹೇಳಿಲ್ವಾ ನನಗೆ ಒಲೆ ಮೇಲೆ ಅಡುಗೆ ಮಾಡೋಕ್ಕೆ ಬರಲ್ಲ ಅಂತ? ಹಾಂ, ರೊಟ್ಟಿ ಸುಡುವಾಗ ಗ್ಯಾಸ್ ಮೇಲೆ ನಮಗೆ ಉರಿ ಎಷ್ಟು ಬೇಕೋ ಅಷ್ಟು ಇಟ್ಕೋಬೋದು, ಜಾಸ್ತಿನೂ ಮಾಡ್ಕೋಬೋದು, ಕಮ್ಮಿನೂ ಮಾಡ್ಕೋಬೋದು. ಆದರೆ ಒಲೆಯಲ್ಲಿ ಹೇಗೆ ಮಾಡೋದು? ಉರಿ ಜಾಸ್ತಿ ಆಗಿ ರೊಟ್ಟಿ ಎಲ್ಲ ಹಪ್ಪಳ ಆದಂಗೆ ಆಗವೆ. ಇಷ್ಟ ಇದ್ದರೆ ತಿನ್ನಿ, ಕಷ್ಟ ಆದರೆ ಬಿಡ್ರಿ, ನಾನೇನು ತಲೆ ಕೆಡ್ಸ್ಕೊಳ್ಳಲ್ಲ.
ಅಯ್ಯೋ, ಏನು ಮಾಡೋಕ್ಕಾಗ್ತದೆ? ಹ್ಞೂ, ಆದರೂ ಒಂಥರ ಚೆನ್ನಾಗೈತೆ ಬಿಡು, ಇದನ್ನೇ ತಿಂತೀನಿ. ನಾನು ಹೆಂಡ್ತಿ ಮಾಡಿರೋದಲ್ವಾ, ಏನು ಮಾಡಿದ್ರೂ ಚೆನ್ನಾಗೇ ಇರ್ತದೆ. ಹ್ಞೂ, ಇನ್ನೂ ಒಂದೆರಡು ರೊಟ್ಟಿ ನನಗೆ ಜಾಸ್ತಿನೇ ಹಾಕು, ತಿಂತೀನಿ.
ಏನಪ್ಪ, ಊಟ ಮಾಡ್ತಾ ಇದ್ದೀರಾ?
ಹ್ಞೂ ಬಾರಮ್ಮ, ನೀನು ಊಟ ಮಾಡು.
ಅಲ್ಲ, ನೀವಿಬ್ಬರು ನನ್ನ ಬಿಟ್ಟು ಊಟ ಮಾಡ್ತಿದ್ದೀರಲ್ಲ, ನಿಮಗೆ ಹೇಗೆ ಮನ್ಸು ಬರುತ್ತೆ ನನ್ನ ಬಿಟ್ಟು ಊಟ ಮಾಡೋಕ್ಕೆ?
ಅಯ್ಯೋ ಅಮ್ಮ, ನೀನು ಊಟ ಮಾಡಿ ಕೂತಿದ್ಯೇನೋ ಅಂತ ಅಂದ್ಕೊಂಡೆ, ಅದಕ್ಕೆ ನೀನು ಕರೀಲಿಲ್ಲ ನಾವು.
ನಿನ್ನ ಹೆಂಡತಿ ಏನು ಬಾಯಿಗೆ ಮುದ್ದಿಲ್ ತುರಿಕೊಂಡಿದ್ಲ? ಹಾಂ, ಅತ್ತೆ ಇನ್ನೂ ಊಟ ಮಾಡಿಲ್ಲ ಅಂತ ಹೇಳೋಕ್ಕಾಗಲ್ವಾ? ಹಾಂ, ಗಂಡಂಗೆ ಒಬ್ಳಿಗೆ ಹಾಕೊಟ್ಬಿಟ್ಲು. ಹ್ಞೂ, ನೀವು ಗಂಡ ಹೆಂಡತಿ ಮಕ್ಕಳೊಬ್ರು ತಿಂದ್ಬಿಟ್ಟು ಚೆನ್ನಾಗಿರ್ರಿ, ನಾನೊಬ್ಳು ಕಾಗೆ ಮುದುಕಿ ಎಲ್ಲ ಹಾಳಾಗಿ ಹೋಗ್ತೀನಿ. ಹ್ಞೂ, ನಿನ್ನ ಹೆಂಡತಿ ಜಲ್ದಿ ಜಲ್ದಿ ಎದ್ದು ಅಡುಗೆ ಮಾಡಿಟ್ಟಿರ್ತಾಳೆ, ನಾನು ಬೆಳಗ್ಗೆನೆ ತಿಂದೇ ಇದ್ರೆ ಆಗ್ತದಾ? ಅಲ್ಲ, ಅಲ್ಲೇ ದೆವ್ವ ಕುತ್ಕೊಂಡು ನಾನು ಬೆಳಗ್ಗೆಯಿಂದ ಅಲ್ಲೇ ಕೂತಿದ್ದೀನಿ, ಒಬ್ಬರಾದರೂ ಬಾ ಊಟ ಮಾಡು ಅಂತ ಕರೆದ್ರಾ? ಹೋಗ್ಲಿ, ಒಂದು ರೊಟ್ಟಿ ತಟ್ಟೆಗೆ ಹಾಕ್ಕೊಂಡು ಬಂದು ತಗಮ್ಮ ತಿನ್ನು ಅಂತ ಕೊಟ್ಟಿದ್ರೆ ಏನು ಬೇಡ ಅಂತದ ನಿಮಗೆ? ಹಾಂ,
ಏ ಹೋಗಲಿ ಬಾ ಅಮ್ಮ, ಇವಾಗ ಹಾಕ್ಕೊಂಡು ತಿನ್ಬಾ. ಏ ಹಾಕ್ಕೊಡೆ ಅಮ್ಮಂಗೊಂದು ಎರಡು ರೊಟ್ಟಿ.
ಎಂದೂ ಇಲ್ದಿದೇನು ಇವತ್ತು ಸ್ಪೆಷಲ್ಲ ಕರೆಯೋದು ಊಟಕ್ಕೆ? ಯಾವಾಗ ನೀನೇ ಬಂದು ಹಾಕೊಂಡು ತಿಂತಾ ಇದ್ದೆ ತಾನೇ? ಹಾಂ, ಸ್ಪೆಷಲ್ಲ ಕರಿಬೇಕಂತೆ. ದಿನ ಒಂದಿನ ಕಾಲು ಕೆರ್ಕೊಂಡು ಜಗಳಕ್ಕೆ ಬರ್ದಿಲ್ಲ ಅಂದರೆ ನೀನು ಸಮಾಧಾನ ಇರೋದಿಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ನೋಡ್ದೇನೋ ನಿನ್ನ ಹೆಂಡ್ತಿ ನನ್ನ ಜಗಳ ಗಂಟಿ ಅಂತ ಇದ್ದಾಳಲ್ಲೋ. ನಿನ್ನ ಹೆಂಡ್ತಿ ಏನು ಜಗಳ ಮಾಡೋದೇ ಇಲ್ಲ ಮನೇಲಿ. ಹಾಂ, ಇದನ್ನೆಲ್ಲ ನೋಡ್ಕೊಂಡು ನೀನು ಅದು ಹೆಂಗೆ ಊಟ ಸೇರ್ತದೋ ನಿಂಗೆ ಒಳಕ್ಕ.
ಅಯ್ಯೋ ಹೋಗಮ್ಮ, ದಿನ ಸಾಯೋರ್ಗೆ ಅಳೋರು ಯಾರು? ನೀವಿಬ್ಬರು ದಿನ ಅಂದಿನ ಕಿತ್ತಾಡ್ದಂಗೆ ಕಿತ್ತಾಡ್ತಾ ಇದ್ದೀರ. ನನಗಂತೂ ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ. ಹೆಂಗಾದರೂ ಮಾಡ್ಕೊಳ್ರಿ. ನೀವು ಕಿತ್ತಾಡ್ತೀರಾ ಅಂತ ಹೇಳ್ಬಿಟ್ಟು ನಾನು ಊಟ ಬಿಡೋಕ್ಕಾಗ್ತದಾ? ನಾನು ತಿಂದೇ ತಿಂತೀನಿ, ನೀವು ಹೆಂಗಾದರೂ ಹೊಡೆದಾಡ್ಕೊಂಡು ಸಾಯಿರಿ.
ಏ ಏನೇ ಇದು? ಹಾಂ, ಕಾಣಿಸ್ತಾ ಇಲ್ವಾ? ರೊಟ್ಟಿ ಎಣ್ಗಾಯಿ ಪಲ್ಯ. ಹಾಂ, ಕಾಣಿಸ್ತಾ ಇದೆ. ಹಾಂ, ಪಲ್ಯನ ಹಿಂಗ ಮಾಡೋದು? ಇದನ್ನ ಯಾರಾದರೂ ಎಣ್ಗಾಯಿ ಪಲ್ಯ ಅಂತಾರೇನೆ?
ಏ ಯಾಕಮ್ಮ, ಏನಾಯ್ತಮ್ಮ?
ಅಲ್ಲ, ಎಣ್ಗಾಯಿ ಪಲ್ಯ ಅಂದ್ಬಿಟ್ಟು ಏನು ಬರೀ ಎಣ್ಣೆನೇ ಉಯ್ದಿಕ್ಕೊಳ್ಳೆ, ಒಂದು ಉಪ್ಪಿಲ್ಲ, ಖಾರ ಇಲ್ಲ, ಒಂದು ಮಸಾಲೆ ಅರಿಯಕ್ಕೆ ಬರೋದಿಲ್ಲ, ಹಿಂಗ ಮಾಡೋದು? ನೀನು ಅದು ಹೆಂಗೆ ತಿಂತಾ ಇದೆಯೋ, ಒಳ್ಳೆ ಬಾಯಿ ಚಪ್ಪರ್ಸ್ಕೊಂಡು ತಿಂತಾವನೆ.
ಅಯ್ಯ, ನಾನು ದಿನ ಅಡುಗೆ ಮಾಡೋದು, ನನಗೆ ಯಾಕೆ ಹೇಳ್ತಾ ಇದೀಯ? ಅವಳಿಗೆ ಹೇಳು. ಏ ನಿಮ್ದಿಬ್ಬರದು ಒಂದೇ. ಎತ್ತನ ಓಡೋಗ್ಬಿಡ್ತೀನಿ ನೋಡ್ರಿ, ನೀವು ಹಿಂಗೆ ಮಾಡ್ತಾಯಿರ್ರಿ.
ಅಲ್ಲ, ಇದನ್ನ ಯಾರಾದರೂ ರೊಟ್ಟಿ ಅಂತಾರೇನೆ? ರೊಟ್ಟಿ ಯಾರಾದರೂ ಹಿಂಗೆ ಮಾಡ್ತಾರ? ಒಳ್ಳೆ ಕಲ್ಬಂಡೆ ತಿನ್ನೋ ಹಂಗಿದೆ. ಅಯ್ಯೋ ತಿನ್ನಪ್ಪ ನೀನೇ. ಹಾಂ, ಒಳ್ಳೆ ಕಮ್ಮಗಿದ್ದಂಗಿದೆ, ತಿನ್ನು. ನೀವು ಗ್ಯಾಸ್ ತರೋವರೆಗೂ ನಾನು ಹಿಂಗೆ ಅಡುಗೆ ಮಾಡೋದು. ಇಷ್ಟ ಇದ್ದರೆ ತಿನ್ಬೋದು, ಕಷ್ಟ ಆದ್ರೆ ಹೋಗ್ಬೋದು. ನಾನೇನು ಯಾರಿಗೂ ತಲೆ ಕೆಡ್ಸ್ಕೊಳ್ಳೋದಿಲ್ಲ. ಓಹೋ, ಅಯ್ಯೋ, ನಿನ್ನಂಥ ಸೊಸೆನ ನಮ್ಮ ಮನೆಗೆ ಮದುವೆ ಮಾಡ್ಕೊಬಂದ್ವಲ್ಲ. ಏನು ಮಾಡ್ತೀಯ, ನಮ್ಮೆಲ್ಲ ನಮ್ಮ ಗ್ರಹಚಾರ. ನೀನು ಮನೆಗೆ ಬಂದಾಗಿಂದ ನಾನು ಹೊಟ್ಟೆ ತುಂಬ ಊಟ ಮಾಡಿ ಎಷ್ಟು ದಿನ ಆಯಿತು. ನಾನು ನಮ್ಮ ಯಜಮಾನ್ರು ಬೆಳಗ್ಗೆ ಬೆಳಗ್ಗೆನೇ ಎದ್ದು ಮುದ್ದೆ ಅನ್ನ ಸಾರು ತಿಂದು ಗಟ್ಟಿಮುಟ್ಟಾಗಿದ್ವಿ. ಇವಳು ಬಂದು ಇಡ್ಲಿ ದೋಸೆ ಪೂರಿ ಮಾಡಾಕಿ ನಾವು ಒಳ್ಳೆ ಪೇಷಂಟ್ಗಳ ಥರ ಆಗ್ಬಿಟ್ಟಿದ್ದೀವಿ. ಈ ಮೂದೇವಿ ಅದು ಏನು ತಿಂಡಿ ಮಾಡಾಕ್ತಾಳೋ. ರೊಟ್ಟಿ ಒಳ್ಳೆ ಕಟ್ಟಿಗೆ ಥರ ಮಾಡಿಟ್ಟವಳೆ. ಇದನ್ನ ಯಾರಾದರೂ ತಿಂತಾರಾ? ತಿಂದರೆ ಇರೋದು ಒಂದೆರಡು ಅಲ್ಲೂ ಉದುರೋಗ್ಬಿಡ್ತವೆ.
ಅಯ್ಯೋ ಬಿಡಮ್ಮ, ಪಾಪ ಅವಳೇನೋ ಅಡುಗೆ ಮಾಡೋಕ್ಕೆ ಬರಲ್ಲ ಅಂತ ಹೇಳ್ತಾ ಇದ್ದಾಳೆ. ಅದನ್ನ ಯಾಕೆ ದೊಡ್ಡ ವಿಷಯ ಮಾಡ್ತೀಯಾ? ಹಾಂ, ಚೆನ್ನಾಗಿದೆ ತಿನ್ನು, ಸುಮ್ಮನೆ ಎಲ್ಲದಕ್ಕೂ ಬೈಬೇಡ ನೀನು.
ಅಯ್ಯೋ, ಇನ್ಮೇಲೆ ನನ್ನ ಕೈಲಾಗಲ್ಲಪ್ಪ ಇವಳು ಮಾಡೋ ಅಡುಗೆ ತಿನ್ನೋಕ್ಕೆ. ಇನ್ನೂ 100 ವರ್ಷ ಬದುಕಬೇಕು ಅಂದ್ಕೊಂಡಿದ್ದೀನಿ. ಇವಳು ಮಾಡೋ ಅಡುಗೆ ತಿಂದ್ಬಿಟ್ಟು ಇನ್ನೊಂದು 10 ವರ್ಷಕ್ಕೆ ಸತ್ತೋಗ್ಬಿಡ್ತೀನಿ. ಇನ್ಮೇಲೆ ನಾನು ಬೇರೆ ಅಡುಗೆ ಮಾಡ್ಕೊತೀನಿ, ನೀವು ಬೇರೆ ಅಡುಗೆ ಮಾಡ್ಕೊಳ್ರಿ ಮನೆಗೆ. ಹ್ಞೂ ಹ್ಞೂ, ದೇವ್ರು ಒಳ್ಳೇದು ಮಾಡಲಿ. ಹಾಂ, ಮೊದಲು ಆ ಕೆಲಸ ಮಾಡು.
ಇನ್ಮೇಲೆ ನಾನು ಮಾಡೋ ಅಡುಗೆ ನೀನು ತಿನ್ನಬೇಡ, ತಿಂದು ಸುಮ್ಮನೆ ದಿನ ಜಗಳ ಮಾಡಬೇಡ. ಅದೇನೋ ಮುದ್ದೆ ಅನ್ನ ಸಾರು ಏನು ಬೇಕೋ ಮಾಡ್ಕೊಂಡು ತಿನ್ಕೋ, ನೀನು ನಮ್ಮ ತಂಟೆಗೆ ಬರಬೇಡ ಅಷ್ಟೇ. ಅಯ್ಯೋ ಆಯಿತು ಹೋಗಲೇ. ಓ ನೀನೇನು ಹೇಳೋದು, ನನ್ನ ಇಷ್ಟ ಬಂದಾಗ ನಾನು ಮಾಡ್ಕೊಂಡು ತಿಂತೀನಿ, ನೀನೇ ಈ ಮನೆ ಬಿಟ್ಟು ಹೋಗ್ತಾ ಇರು ಫಸ್ಟು.
ಅವೆಲ್ಲ ಬೇಡ, ಈ ಮನೆಯಲ್ಲಿ ಎರಡು ಒಲೆ ಉರಿಯೋಕ್ಕೆ ನಾನು ಬಿಡೋದಿಲ್ಲ. ಹಾಂ, ಸುಮ್ಮನೆ ನೀವಿಬ್ಬರು ಜಗಳ ಮಾಡಬೇಡ್ರಿ. ನಾನು ಯಾವುದೇ ಕಾರಣಕ್ಕೂ ಈ ಮನೆಯಲ್ಲಿ ಭಾಗ ಆಗೋಕೆ ಬಿಡೋದಿಲ್ಲ. ಈ ಮನೆಯಲ್ಲಿ ಎರಡು ಒಲೆ ಉರಿಬಾರ್ದು. ಹಾಂ, ನಾನು ಹೇಳ್ದಂಗೆ ಕೇಳ್ಕೊಂಡಿರೋ ಹಾಗಿದ್ರೆ ಇರ್ರಿ, ಇಲ್ಲಾಂದ್ರೆ ಇಬ್ಬರು ಮನೆ ಬಿಟ್ಟು ಹೋಗ್ರಿ. ನೀವು ಹೀಗೆ ಕಿತ್ತಾಡ್ತಾ ಇದ್ರೆ ನಾನು ಸುಮ್ಮನಿರೋದಿಲ್ಲ.
ಹ್ಞೂ ಸರಿ ಆಯಿತು ಬಿಡ್ರಿ, ನಾನು ಇನ್ಮೇಲೆ ಜಗಳ ಮಾಡೋದಿಲ್ಲ. ನಿಮ್ಮ ಅಮ್ಮಂಗೆ ಹೇಳ್ರಿ, ಸಣ್ಣ ಪುಟ್ಟ ವಿಷಯಕ್ಕೆಲ್ಲನೂ ನನ್ನ ಮೇಲೆ ಬೈಬೇಡ್ರಿ ಅಂತ. ಹ್ಞೂ ಆಯಿತು ಬಿಡಮ್ಮ ಮುದ್ದು ಸೊಸೆ, ನಿನ್ನ ಇನ್ಮೇಲೆ ಬೈಯೋಲ್ಲ ನಾನು. ನಿಂಗೆ ಇಷ್ಟ ಬಂದಂಗೆ ಅಡುಗೆ ಮಾಡೋಕ್ಕೂ ತಿಂತೀನಿ.
ಹಾಂ, ನೋಡ್ತೀನಿ ಇನ್ಮೇಲೆ ನೀವಿಬ್ಬರು ಹೀಗೆ ಇರಬೇಕು. ಏನಾದರೂ ಕಿತ್ತಾಡೋದು ನೋಡಿದ್ನೋ ಒಬ್ಬೊಬ್ರು ಗ್ರಹಚಾರ ಬಿಡಿಸ್ತೀನಿ.